Bigg Boss season 11 Kannada 10ನೇ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಈ ವಾರ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ ವಿಡಿಯೋದಲ್ಲಿ ನೋಡೋಣ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ, welcome back to our new video. Bigg Boss ಅಪ್ಡೇಟ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ವಾರ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ ಬಿಗ್ ಬಾಸ್ ಮನೆಯಲ್ಲಿ ಅದನ್ನೆಲ್ಲ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಅಂದರೆ, ಇನ್ನೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಈ ಸೀಸನಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೋ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತೀನಿ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಸೊ ಇದು 10ನೇ ವಾರ, 10ನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಇವತ್ತು ಬುಧವಾರ. ಸೊ ಈ ಪ್ರಕ್ರಿಯೆ ನನಗನ್ಸೋ ಪ್ರಕಾರ ಮಂಗಳವಾರ ಬೆಳಿಗ್ಗೆ ಮುಗಿದಿರುತ್ತೆ ಅಥವಾ ಸೋಮವಾರ ರಾತ್ರಿ ಮುಗಿದಿರುತ್ತೆ. ಅದನ್ನು ಬುಧವಾರ ಟೆಲಿಕಾಸ್ಟ್ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಪ್ರಕ್ರಿಯೆಯಲ್ಲಿ ನೋಡೋದಾದರೆ ಈ ವಾರ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ, ಸೊ ಅವರು ಡಿಕ್ಲೇರ್ ಆಗಿ ಅಂತೂ ತೋರಿಸಿಲ್ಲ ಬಿಗ್ ಬಾಸ್ ರೂಮದಲ್ಲಿ. ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಯಾರೆಲ್ಲ ನಾಮಿನೇಟ್ ಆದರೂ, ಎಷ್ಟು ಜನ ಆಗಿದ್ದಾರೆ ಅಂತ ಹೇಳ್ತೀನಿ. ಸೊ ನಿಮಗೆಲ್ಲ ಗೊತ್ತಿದೆ, ಈ ವಾರದ ಕ್ಯಾಪ್ಟನು ಧನ್ರಾಜ್ ಆಗಿದ್ದಾರೆ. ಸೊ ಧನ್ರಾಜ್ ಅವರು ನಾಮಿನೇಟ್ ಆಗೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಅವ್ರನ್ನ ಯಾರೂ ನಾಮಿನೇಟ್ ಮಾಡೋಕ್ಕಾಗಲ್ಲ. ಆ ಕಾರಣ ಅವರು ಈ ವಾರ ಸೇಫ್ ಆಗಿರ್ತಾರೆ. ಇನ್ನು ನೋಡೋದಾದರೆ ಹನುಮಂತ ಅವ್ರನ್ನ ಕೂಡ ಯಾರೂ ಟಾರ್ಗೆಟ್ ಮಾಡಿಲ್ಲ. ನೀವು ಪ್ರೊಮೋದಲ್ಲಿ ಕೂಡ ನೋಡಿರಬೇಕು, ಹನುಮಂತ ಅವರು ಕೂಡ ಸೇಫ್ ಆಗಿದ್ದಾರೆ. ಅಂದರೆ ಈಗ ಡೈರೆಕ್ಟಾಗಿ ನಿಮ್ಗೆ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಅಂತ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಈ ವಾರ ನಾಮಿನೇಟ್ ಆಗಿರೋದು ಉಗ್ರಂ ಮಂಜು ಅಂತ ಹೇಳ್ಬೋದು. ಸೊ ಉಗ್ರಂ ಮಂಜು ಅವ್ರನ್ನ ಮನೆ ಮಂದಿ ಎಲ್ಲ ಕೂಡ ಟಾರ್ಗೆಟ್ ಮಾಡಿದ್ದಾರೆ. ಅವರು ಈ ವಾರ ನಾಮಿನೇಟ್ ಆಗಿದ್ದಾರಂತೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ. ಇನ್ನು ಎರಡನೇದಾಗಿ ನೋಡೋದಾದರೆ ಅದು ಮೋಕ್ಷಿತಾ ಅವರ ಹೆಸರು ಕೇಳಿ ಬರ್ತಾ ಇದೆ. ಮೋಕ್ಷಿತಾ ಅವರು ಕೂಡ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗಿದ್ದಾರಂತೆ. ಇನ್ನು ಮೂರನೇದಾಗಿ ನೋಡೋದಾದರೆ ಅದು ಭವ್ಯ ಗೌಡ ಅವರು. ಭವ್ಯ ಅವರು ಈ ವಾರನೂ ಕೂಡ ನಾಮಿನೇಟ್ ಆಗಿದ್ದಾರಂತೆ. ಇವರು ಕೂಡ ಕಂಟಿನ್ಯೂಸ್ ಆಗಿ ನಾಮಿನೇಟ್ ಆಗ್ತಾ ಇದ್ದಾರೆ ಎಲ್ಲ ವೀಕ್ದಲ್ಲಿ. ಆದರೆ ಇವರು ಸೇಫ್ ಆಗ್ತಾ ಇದ್ದಾರೆ. ಇವರು ಇನ್ನೂ ಬಿಗ್ ಬಾಸ್ ಮನೆಯಲ್ಲಿ ಇರೋಕ್ಕೆ ಅರ್ಹರಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಲಾಸ್ಟ್ ನೋಡೋದಾದರೆ ಚೈತ್ರ ಅವರು ನಾಲ್ಕನೇ ಸ್ಥಾನ, ಲಾಸ್ಟ್ ಅಲ್ಲ, ನಾಲ್ಕನೇದಾಗಿ ನೋಡೋದಾದರೆ ಚೈತ್ರ ಕುಂದಾಪುರ ಅವರು. ಇವರು ಪ್ರತಿ ವಾರ ನಾಮಿನೇಟ್ ಆಗ್ತಾ ಇದ್ದಾರೆ, ಪ್ರತಿ ವಾರ ಸೇಫ್ ಆಗ್ತಾ ಇದ್ದಾರೆ ಕಾರಣಾಂತರಗಳಿಂದ. ಈ ವಾರ ನಮಗೆ ಅನಿಸುತ್ತೆ ಇವರು ಪಕ್ಕ ಹೋಗ್ತಾರೆ ಅನಿಸುತ್ತೆ. ನಿಮಗೂ ಹಾಗೆ ಅನಿಸಿದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಾಲ್ಕನೇ ಸ್ಥಾನದಲ್ಲಿ ಚೈತ್ರ ಅವರು ನಾಮಿನೇಟ್ ಆಗಿದ್ದಾರಂತೆ. ಇನ್ನು ಐದನೇದಾಗಿ ನೋಡೋದಾದರೆ ಇದು ಐಶ್ವರ್ಯ ಅವರು. ಐಶ್ವರ್ಯ ಅವರು ಈ ವಾರ ನಾಮಿನೇಟ್ ಆಗಿದ್ದಾರಂತೆ, ಐಶ್ವರ್ಯ ಸಿಂಧೋಗಿ ಅವರು. ಇನ್ನು ಆರನೇದಾಗಿ ಹೆಸರು ಕೇಳಿ ಬರ್ತಾ ಇರೋದು ಗೌತಮಿ ಅವರದು. ಗೌತಮಿ ಅವರು ಕೂಡ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೋಗಲು ನಾಮಿನೇಟ್ ಆಗಿದ್ದಾರಂತೆ. ಸೊ ಇಷ್ಟು ಜನ ಕನ್ಫರ್ಮೇಷನ್ ಬರ್ತಾ ಇದೆ ನಾಮಿನೇಟ್ ಅಂತ. ಇನ್ನೂ ಉಳಿದ ಸದಸ್ಯರು ಕೂಡ ನಾಮಿನೇಟ್ ಆಗಿರ್ಬೋದು, ಆದರೆ ಅದ್ರ ಬಗ್ಗೆ ಫುಲ್ ಅಪ್ಡೇಟ್ ಇಲ್ಲ. ಆ ಕಾರಣಕ್ಕೆ ಅವ್ರನ್ನ ಹೆಸರನ್ನ ತಗೋತಾ ಇಲ್ಲ. ಇನ್ನು ಈ ಉಳಿದವರ ಹೆಸರು ನೋಡೋದಾದರೆ trivikram, ರಜತ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ ಅಂತ ಕೇಳಿ ಬರ್ತಾ ಇದೆ, ಆದರೆ ಅದು ಕನ್ಫರ್ಮ್ ನ್ಯೂಸ್ ಅಲ್ಲ. ಸೊ ಇದಿಷ್ಟು ಜನರಲ್ಲಿ ಎಲ್ಲರೂ ನಾಮಿನೇಟ್ ಆಗಿದ್ದಾರಂತೆ. ಸೊ ಇದು 90% ಆದರೂ ಕರೆಕ್ಟಾಗಿದೆ. ಈ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಯಾರೆಲ್ಲ ನಾಮಿನೇಟ್ ಆಗಬೇಕಾಗಿತ್ತು, ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಎಲಿಮಿನೇಟ್ ಆಗೋದು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಿಮ್ಮ ಸಪೋರ್ಟ್ ಯಾರಿಗಿರುತ್ತೆ ಅನ್ನೋದನ್ನ ಕೂಡ ಮಿಸ್ ಮಾಡದೆ ತಿಳಿಸಿ. ನನಗನ್ಸೋ ಪ್ರಕಾರ ಈ ವಾರ ಚೈತ್ರಾ ಕುಂದಾಪುರ ಅವರು ನಾಮಿನೇಟ್ ಆಗಿದ್ದರೆ ಅವರೇ ಈ ವಾರ ಹೊರಗೆ ಹೋಗ್ತಾರೆ ಅನಿಸುತ್ತೆ. ಯಾಕಂದರೆ ಐಶ್ವರ್ಯ ಅವರು ಗೇಮ್ ಚೇಂಜ್ ಆಗಿದೆ. ನಿನ್ನೆ ಆಟ ನೋಡಿರ್ಬೋದು ಅಥವಾ ಇವತ್ತಿನ ಪ್ರೋಮೋ ಕೂಡ ನೋಡಿರ್ಬೋದು. ಸೊ ಅವರು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಅವ್ರು ಹೋಗೋ ಚಾನ್ಸ್ ತುಂಬ ಕಮ್ಮಿ. ಆ ಕಾರಣ ಚೈತ್ರಾ ಕುಂದಾಪುರ ಅವ್ರು ಹೋಗೋ ಚಾನ್ಸ್ ಇದೆ. ನಿಮಗೂ ಹಾಗೆ ಅನಿಸಿದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.